ನಮಸ್ಕಾರ ಸಮತ ನ್ಯೂಸ್ಗೆ ಸ್ವಾಗತ ನವೆಂಬರ್ ಇಪ್ಪತ್ನಾಲ್ಕರಂದು ಸಿಎಂ ಸಿದ್ದರಾಮಯ್ಯನವರು ಅವರು ಶಿಡ್ಲಘಟ್ಟ ನಗರಕ್ಕೆ ಆಗಮನ ಸರ್ಕಾರದಿಂದ ಹಲವು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಕೆಲವು ಕಾಮಗಾರಿಗಳ ಉದ್ಘಾಟನೆಯನ್ನು ನೆರವೇರಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಕೆ ಶಿವಕುಮಾರ್ ಸೇರಿದಂತೆ ಹಲವು ಸಚಿವರುಗಳು ಭಾಗಿಯಾಗಲಿದ್ದಾರೆ ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸುಮಾರು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಗಳ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಮುಖ್ಯವಾಗಿ ಶಿಡ್ಲಘಟ್ಟ ನಗರದಲ್ಲಿ ಇನ್ನೂರು ಕೋಟಿ ರು ವೆಚ್ಚದ ಐಟೆಕ್ ರೇಷ್ಮೆ ಮಾರ್ಕೆಟ್ಗೆ ಗುದ್ದುಲಿ ಪೂಜೆಯನ್ನು ನೆರವೇರಿಸಲಿದ್ದಾರೆ ಈ ಕಾರ್ಯಕ್ರಮವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮೇಲೂರು ಬಿ ಎನ್ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ ನವೆಂಬರ್ ಇಪ್ಪತ್ನಾಲ್ಕರಂದು ಸಿಎಂ ಸಿದ್ದರಾಮಯ್ಯನವರ ಆಗಮನದ ಬಗ್ಗೆ ಶಾಸಕರ ಸ್ವಗೃಹದಲ್ಲಿ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಂಡಿದ್ದರು ಈ ಪತ್ರಿಕಾಗೋಷ್ಠಿಯಲ್ಲಿ ಜನಪ್ರಿಯ ಶಾಸಕರಾದ ಮೇಲೂರು ಎನ್ ರವಿಕುಮಾರ್ ಮುಗಲಡ್ ಪಿ ನಂಜಪ್ಪ ಮೇಲೂರು ಮಂಜುನಾಥ್ ನರಸಿಂಹಮೂರ್ತಿ ಹಾಗೂ ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದರು ವರದಿ ಹರಿಕೆರೆ ಮುನರಾಜ್ ಪ್ರಧಾನ ಸಂಪಾದಕರು ಸಮತ ನ್ಯೂಸ್ ಶಿಡ್ಲಘಟ್ಟ ತೊಂಬತ್ತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಅಮೃತ್ ಟು ಏಜಿನ ಅಡಿಯಲ್ಲಿ ಹನ್ನೆರಡು ಹನ್ನೆರಡು ಸಾವಿರದ ಎಂಟುನೂರು ಮನೆಗೆ ಕುಡಿಯೋ ನೀರು ಕೊಡ್ತಕ್ಕಂಥದ್ದು ಮತ್ತು ಪ್ರತಿ ಮನೆಗೆ ಯು ಜಿ ಕೊಡ್ತಕ್ಕಂಥ ಕಾರ್ಯಕ್ರಮ ಸುಮಾರು ಮೂವತ್ತೆಂಟು ಕೋಟಿ ವೆಚ್ಚದಲ್ಲಿ ಇವತ್ತು ನಮ್ಮ ಚಿಲ್ಲಿಘಟ್ಟ ವಿಧಾನಸಭಾ ಕ್ಷೇತ್ರ ಹೆಂಗಮಕೋಟೆ ಹೋಬಳಿ ಇವತ್ತು ಅಮರಾವತಿ ಹತ್ರ ಏನು ನಾರ್ತ್ ಯೂನಿವರ್ಸಿಟಿ ಇವತ್ತು ಕೆಲಸ ನಡೀತಾ ಇದೆ ಅದರಲ್ಲಿ ಎರಡನೇ ಅಂತ ಫೇಸ್ ಟೂ ಅಲ್ಲಿ ಸುಮಾರು ನೂರ ಇಪ್ಪತ್ತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ ಮತ್ತು ಏನಿವತ್ತು ಎಚ್ ಎನ್ ವ್ಯಾಲಿ ಮೂರನೇ ಹಂತದಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು ನಲವತ್ತೆಂಟು ಕೆರೆಗಳು ಒಟ್ಟು ಚಿಂತಾಮಣಿ ನಮ್ಮದೆಲ್ಲ ಸೇರಿ ಒಟ್ಟು ನೂರ ಎಪ್ಪತ್ತೆಂಟು ಕೆರೆಗಳಿವೆ ನೂರ ಎಪ್ಪತ್ತ ಎಂಟು ಕೋಟಿ ವೆಚ್ಚದಲ್ಲಿ ಇವತ್ತು ಮೂರನೇ ಹಂತದ ಎಚ್ ಎನ್ ವ್ಯಾಲಿ ಯೋಜನೆ ನಲವತ್ತೆಂಟು ಕೆರೆಗಳು ಈ ಕ್ಷೇತ್ರದಲ್ಲಿ ಇವತ್ತು ನೀರು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮತ್ತು ಏನಿವತ್ತು ನಮ್ಮ ಬಿ ಡಬ್ಲ್ಯೂ ಡಿಪಾರ್ಟ್ಮೆಂಟು ಮತ್ತು ಆರ್ ಡಿ ಪಿ ಆರ್ ಸುಮಾರು ನೂರ ಎಂಟು ಕೋಟಿ ವೆಚ್ಚದಲ್ಲಿ ಇವತ್ತು ರಸ್ತೆಗಳ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇವತ್ತು ನಮ್ಮ ಸಾದ್ಲಿ ಗ್ರಾಮದಲ್ಲಿ ಇವತ್ತು ಸಿ ಎಚ್ ಸಿ ಮತ್ತು ಪಿ ಎಚ್ ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಸಿ ಎಚ್ ಸಿ ಆರೋಗ್ಯ ಕೇಂದ್ರ ಎರಡೂ ಸಹ ಇವತ್ತು ಉದ್ಘಾಟನೆ ಸಹ ಆಗ್ತಾಯಿದ್ದು ಹಲವಾರು ಇಲಾಖೆಗಳಿದ್ದು ಇವತ್ತು ಸುಮಾರು ಆರುನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಶಿಲ್ಘಟ್ಟ ಕ್ಷೇತ್ರದ ಇವತ್ತು ಅಭಿವೃದ್ಧಿ ಕೆಲಸಗಳು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಮಂತ್ರಿಗಳು ಬಂದು ಈ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಒಂದು ಜವಾಬ್ದಾರಿ ಇರ್ತಕ್ಕಂಥ ಕ್ಷೇತ್ರದವರು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಂತೇಳಿ ಈಗಾಗಲೇ ಇಡೀ ಕ್ಷೇತ್ರದಂತ ಇವತ್ತು ನಾವು ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ ಸರ್ ಇಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ ಮತ್ತು ಯಾವ ರೀತಿ ಕಾರ್ಯಕ್ರಮಗಳ ರೂಪುರ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ನಿರೀಕ್ಷೆ ಇರ್ತಕ್ಕಂಥದ್ದು ಸುಮಾರು ಒಂದು ಐವತ್ತು ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರಂತ ಇವತ್ತು ಏನು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಹಲವಾರು ಇಲಾಖೆಗಳಿಂದ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಸುಮಾರು ಅರವತ್ತು ಸ್ಟಾಲ್ಗಳಾಗಿ ಪ್ರತಿಯೊಬ್ಬರು ಅಲ್ಲೇ ವಿತರಣೆ ಮಾಡ್ತಕ್ಕಂಥದ್ದು ಸಹ ಮಾನ್ಯ ಸಚಿವರು ಉಸ್ತುವಾರಿ ಸಚಿವರು ಎಲ್ಲ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ ಕಾರ್ಯಕ್ರಮ ಉದ್ದೇಶ ಇಡೀ ಇವತ್ತು ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಸಾವಿರದ ಎಂಟುನೂರು ಕೋಟಿ ವೆಚ್ಚದ ಕಾಮಗಾರಿಗಳು ಶತಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಗಳು ಹೀಗೆ ಮಾಡಬೇಕಂತ ಇವತ್ತು ಹೊರಟಿದ್ದಾರೆ ಒಟ್ಟಾರೆ ಇವತ್ತು ನಾವು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಒಂದು ಅನುಕೂಲ ಆದಂಥ ಪರಿಸ್ಥಿತಿ ಆ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿ ಗಮನ ತಂದು ಇನ್ನೂ ಹೆಚ್ಚಿನ ಅನುದಾನವನ್ನು ಈ ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿಪಡಿಸತಕ್ಕಂಥದ್ದು ಪ್ರಾಮಾಣಿಕತೆ ಪ್ರಾಮಾಣಿಕೆ ಸರ್ ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಹೊಸ ಪ್ರಾಜೆಕ್ಟ್ ಯಾವುದಾದ್ರೂ ದೊಡ್ಡ ವೇದಿಕೆಯಲ್ಲಿ ನೀವು ಆಗ್ರಹಿಸ್ತಾ ಇದ್ದೀರಿ ಈಗ ಇರ್ತಕ್ಕಂಥ ಪರಿಸ್ಥಿತಿ ದೊಡ್ಡ ಯೋಜನೆಗಳನ್ನ ತರತಕ್ಕಂಥ ಪರಿಸ್ಥಿತಿ ಈಗಿಲ್ಲ ಈಗಿರ್ತಕ್ಕಂಥದ್ದು ಇವತ್ತು ನಮ್ಮ ಚಿಲ್ಕಲ್ನ ಹೋಬಳಿ ಸಾದ್ಲಿ ಹೋಬಳಿ ಬಸೆಟ್ಟಲ್ಲಿ ಹೋಗ್ಲಿ ಇವತ್ತು ಗ್ರಾಮೀಣ ಭಾಗದ ರಸ್ತೆಗಳು ಬಹಳಷ್ಟು ಹರಿಗೆಟ್ಟಿದ್ದಾವೆ ಈಗ ಆ ರಸ್ತೆಗಳಿಗೆ ಇವತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾಯಿದ್ದೀರಿ ಎರಡನೇದು ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ಭಾಳಷ್ಟು ಇವತ್ತು ದುರಸ್ಥಿತಿಯಲ್ಲಿರೋದರಿಂದ ಸರ್ಕಾರಿ ಶಾಲೆಗಳಿಗೆ ಅನುದಾನ ಕೇಳ್ತಕ್ಕಂಥದ್ದು ಮತ್ತು ಶಿಲ್ಘಟ್ಟ ನಗರದಲ್ಲಿ ಇವತ್ತು ನಮಗೆ ಒಂದು ಗ್ರಂಥಾಲಯ ಇಲ್ಲ ಗ್ರಂಥಾಲಯಕ್ಕೆ ಒಂದು ವಿಶೇಷ ಅನುದಾನ ಕೊಡತಕ್ಕಂಥದ್ದು ಮತ್ತು ಅಲ್ಪಸಂಖ್ಯಾತರು ವಾಸ ಮಾಡೋಂಥ ಸುಮಾರು ಹದಿಮೂರು ಹದಿನಾಲ್ಕು ವಾರ್ಡ್ಗಳಲ್ಲಿ ಬಹಳಷ್ಟು ಕೆಲಸ ನಡೀತಾ ಇರಬೇಕಾದ್ರೆ ವಿರೋಧಗಳು ಹೆಚ್ಚುವಾಗ್ತಾ ಇದ್ದಾವೆ ಹೋರಾಟಗಳು ಶುರುವಾಗ್ತಾ ಇದ್ದಾವೆ ಈ ಹೋರಾಟಗಾರರನ್ನ ಮನವೊಲಿಸೋ ಕೆಲಸ ಆಗ್ತಾ ಇದೆಯಾ ಹೋರಾಟಗಳು ಅನ್ನೋದು ನನಗೆ ಯಾವ್ದು ಗಮನದಲ್ಲಿಲ್ಲ ಈಗಾಗಲೇ ರೇಷ್ಮೆ ರಿಲಸ್ ಏನಿದ್ದಾರೆ ಅವರು ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತೀವಿ ಸಿ ಎಮ್ಗೆ ಅಂತ ಈಗಾಗಲೇ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದಕ್ಕೆ ಏನನ್ನ ಅವ್ರ ಮಾತುಕತೆ ಏನನ್ನ ನಡೆದಿದೆಯಾ ಅಥವಾ ಬಂದಿಲ್ಲ ಬಂದರೆ ಅವ್ರನ್ನ ಮನವೊಂದ್ಸತಕ್ಕಂಥ ಕೆಲಸ ನಮ್ಮ ಸಾವಿರಾರು ಸಂಖ್ಯೆಯಲ್ಲಿ ಜನ ಆಗ್ತಾಯಿದ್ದರು ಕರ್ನಾಟಕ ಕಾರ್ಯಕರ್ತಕ್ಕೂ ಭಾಗಿಯಾಗ್ತಾಯಿದೆ ಜೆ ಎಸ್ ಕಾರ್ಯಕ್ರಮಕ್ಕೂ ಭಾಗಿಯಾಗ್ತಾರೆ ಇವರಿಗೂ ನನಗೆ ಹೆಂಗೆ ನಿಭಾಯಿಸ್ತಾ ಇದ್ದೀವಿ ಸರ್ ಈಗ ನಾನಿಕಂತ ಈಗ ಲೀಡರ್ಸ್ ನಿಭಾಯಿಸೋ ಅಂಥದೇನಿಲ್ಲ ಈಗ ಲೀಟ್ರಸ್ ಆದವರು ಕರೆಕ್ಟಾಗಿ ಇದ್ದರೆ ಏನು ಬೇಕಾದರೂ ನಿಭಾಯಿಸ್ತೀವಿ ಮುಂದೆ ಹೋಗೋವಂಥ ನೆಗ್ಲಿ ಕರೆಕ್ಟಾಗಿ ಹೋದರೆ ಮುಂದೆ ಬರುವಂಥ ನೆಗ್ಗಳೆಲ್ಲ ಕರೆಕ್ಟಾಗಿ ಬರ್ತಾರೆ ಈಗ ಉಸ್ತುವಾರಿ ಸಚಿವರು ನಾವು ಇದಕ್ಕೆ ಹೆಚ್ಚಿನ ಜವಾಬ್ದಾರಿ ವಹಿಸಿದಿರಿ ಇಲ್ಲೇ ರಾಜಕಾರಣ ಮಾಡೋ ಕಾರ್ಯಕ್ರಮ ಅಲ್ಲ ಇದು ಪಕ್ಷಾತೀತವಾಗಿ ಅಂತ ಸುಮಾರು ಬಾರಿ ಹೇಳಿದ್ದೀನಿ ಬೇರೆ ಅಭಿವೃದ್ಧಿ ಒಂದು ಕಾಣಿಸ್ಬೇಕು ಬಿಟ್ಟರೆ ಈಗ ಅಲ್ಲಿ ಪಕ್ಷಗಳು ಯಾವುದೇ ಪಕ್ಷಗಳಿರ್ಬೋದು ಚುನಾವಣೆ ಬಂದಾಗ ಅವರು ಶಕ್ತಿ ಪ್ರದರ್ಶನ ಮಾಡಿ ಚುನಾವಣೆನಾಗ ನೋಡೋಣ ಈಗ ಏನಿದ್ರು ಅಭಿವೃದ್ಧಿ ಆಗ್ಬೇಕಂತ ಬಿಟ್ಟರೆ ಬೇರೆ ಏನ್ಯಾವುದು ಸರ್ಕಾರ ಥ್ಯಾಂಕ್ ಓಕೆ ತ್ಯಾಂಕ್ ಯು ಸರ್